ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಹನುಮಂತನು ಸಮುದ್ರವನ್ನು ಲಂಘಿಸಿ ಲಂಕಾನಗರಕ್ಕೆ ಬರುತ್ತಾನೆ. ಲಂಕಾನಗರದ ಮೂಲೆ ಮೂಲೆಯಲ್ಲೂ ಹುಡುಕಿ ಅಂತಿಮವಾಗಿ ಅಶೋಕವನದಲ್ಲಿದ್ದ ಸೀತೆಯನ್ನು ಕಾಣುತ್ತಾನೆ. ಸೀತೆಯು ಮೊದಲು ಹನುಮಂತನನ್ನು ನೋಡಿ, ಆ ಕಪಿಯನ್ನು ನೋಡಿ ಭಯಪಟ್ಟರೂ ಕೂಡ ತದನಂತರದಲ್ಲಿ ಆತನ ನಿಜವಾದ ಪರಿಚಯವಾಗಿ ಆತನಿಂದ ಶ್ರೀರಾಮನ ಮುದ್ರೆಯುಂಗುರವನ್ನು ಪಡೆದು ಆನಂದ ಪಡುತ್ತಾಳೆ. ತದನಂತರ ತನ್ನನ್ನು ನೋಡಿದ ಗುರುತಿಗಾಗಿ ತನ್ನ ಸೆರಗಿನಲ್ಲಿದ್ದ ಚೂಡಾಮಣಿಯನ್ನು ಆ ಹನುಮಂತನಿಗೆ ಒಪ್ಪಿಸಿ, ಶ್ರೀರಾಮಚಂದ್ರ ಪ್ರಭುವೇ ಇಲ್ಲಿಗೆ ಬಂದು ರಾವಣನನ್ನು ಕೊಂದು ತನ್ನನ್ನು ಸೆರೆಯಿಂದ ಬಿಡಿಸಬೇಕೆಂದು ಬಯಸುತ್ತಾಳೆ. ಆಕೆಯ ಮಾತೇ ಸರಿಯಾದುದು ಎಂದು ಭಾವಿಸಿ ಹನುಮಂತನು ಹಿಂದಿರುಗಲು ಹೊರಡುತ್ತಾನೆ. ಆತನು ಬಂದ ಮುಖ್ಯ ಕೆಲಸವನ್ನು ಸಾಧಿಸಿಯಾಗಿದೆ. ಇನ್ನೊಂದು ಸಣ್ಣ ಕಾರ್ಯ ಬಾಕಿ ಉಳಿದಿದೆ. ಹಿಂದಿರುಗಿ ಹೋಗುವ ದೂತನು ತಾನು ತನ್ನ ಪ್ರಭುವು ಹೇಳಿದ ಕೆಲಸವನ್ನಷ್ಟು ಮಾಡಿದರೆ ಸಾಕು, ಆದರೆ ಅದಕ್ಕಿಂತಲೂ ಸ್ವಲ್ಪ ಹೆಚ್ಚು ಮಾಡಿಕೊಂಡು ಹೋದರೆ ಯಾವಾಗಲೂ ಪ್ರಭುವಿನ ಕ್ಷೇಮವೇ ಆಗುತ್ತದೆ. ಮುಂದೆ ಹೇಗಿದ್ದರೂ ಶ್ರೀರಾಮಚಂದ್ರನ ನೇತೃತ್ವದಲ್ಲಿ ಕಪಿಸೇನೆಯು ಬಂದು ಲಂಕೆಯ ಮೇಲೆ ದಾಳಿ ಮಾಡಬೇಕಾಗಿದೆ. ಈ ಲಂಕೆಯ ನಿಜವಾದ ಬಲಾಬಲಗಳು ಎಷ್ಟು? ಏಕೆಂದರೆ ಹೊರಗಿನ ಜಗತ್ತು ರಾವಣನ ಹೆಸರಿನಲ್ಲಿ ಹೆದರುವುದೇ ಹೆಚ್ಚು. ಆ ಹೆದರಿಕೆಯಿಂದಾಗಿ ಲಂಕೆ ಅಭೇದ್ಯವಾದುದು, ರಾಕ್ಷಸರು ಅಜೇಯರು, ರಾವಣನನ್ನು ಸೋಲಿಸುವುದೇ ಸಾಧ್ಯವಿಲ್ಲ ಎಂಬಂತಹ ಮಾತುಗಳು ಲೋಕದಲ್ಲೆಲ್ಲ ಹರಡಿರುತ್ತದೆ. ಈ ಮಾತುಗಳ ವಾಸ್ತವ ಸಂಗತಿ ಎಷ್ಟು? ಸೇನೆಯಿಂದ ಇದನ್ನು ಸದೆಬಡಿಯಲು ಸಾಧ್ಯವೇ? ಇದೆಲ್ಲವನ್ನು ಅಲ್ಪ ಸ್ವಲ್ಪವಾದರೂ ತಿಳಿದು ಹನುಮಂತನು ಹಿಂದಿರುಗಬೇಕಾಗಿದೆ. ಅದು ಹಿಂದಿನ ದಿನ ರಾತ್ರಿ ಬಂದಾಗ ಅದಾಗಲೇ ಕತ್ತಲಾಗಿ ಬೆಳದಿಂಗಳು ಹರಡಿತ್ತು. ಆ ಬೆಳದಿಂಗಳ ರಾತ್ರಿಯಲ್ಲಿ ಬಹಳಷ್ಟು ಸಮಯ ಸೀತೆಯನ್ನು ಹುಡುಕುವುದರಲ್ಲಿಯೇ ಕಳೆದು ಹೋಗಿತ್ತು. ಲಂಕೆಯ ನಿಜವಾದ ಸ್ವರೂಪವೇನು ಎಂಬುದನ್ನು ಇನ್ನೂ ಆಂಜನೇಯನು ನೋಡಿಲ್ಲ. ಅದೆಲ್ಲವನ್ನು ಹಗಲಿನಲ್ಲಿ ನೋಡಿಕೊಂಡೇ ಹೋಗಬೇಕೆಂದು ಆಂಜನೇಯನು ನಿರ್ಧರಿಸುತ್ತಾನೆ. ಏಕೆಂದರೆ ಹಿಂದಿರುಗಿ ಹೋದ ನಂತರ ಪ್ರಭುವೇನಾದರೂ ಸೀತೆಯನ್ನೇನೋ ನೋಡಿ ಬಂದೆ ಸರಿ, ಆ ನಗರದ ಮೇಲೆ ನಾವು ಆಕ್ರಮಣ ಮಾಡಬೇಕೆಂದರೆ ಆ ನಗರದ ಗುಣಲಕ್ಷಣಗಳನ್ನು ಕೇಳಿದರೆ ಹೇಳಲಿಕ್ಕಾದರೂ ಒಂದಷ್ಟು ವಿಷಯಗಳು ಬೇಕಲ್ಲವೇ? ಆ ಕಾರಣದಿಂದಾಗಿ ಅನಂತರ ಹನುಮಂತನು ಈ ರಾವಣನ ಸೈನ್ಯ ಎಷ್ಟಿದೆ, ಸೈನಿಕರ ಪರಾಕ್ರಮವೇನು, ಕೋಟೆಗಳ ಭದ್ರತೆ ಎಷ್ಟರ ಮಟ್ಟಿಗಿದೆ ಎಂಬುದನ್ನು ತಿಳಿಯಬೇಕು ಎಂದು ಆಲೋಚಿಸಿದ. ಅಶೋಕವನವನ್ನು ಧ್ವಂಸ ಮಾಡಿದರೆ ರಾವಣನು ತನ್ನ ಸೈನ್ಯವನ್ನು ಇಲ್ಲಿಗೆ ಕಳುಹಿಸುತ್ತಾನೆ. ಆಗ ಆ ಸೈನ್ಯದ ಬಲಾಬಲ ಗೊತ್ತಾಗುತ್ತದೆ ಎಂದು ಯೋಚಿಸಿದ.
ಕೂಡಲೇ ಅಶೋಕವನದಲ್ಲಿದ್ದ ದೊಡ್ಡ ದೊಡ್ಡ ಮರಗಳನ್ನು ಕೊಂಬೆಗಳನ್ನು ಲಟಲಟನೆ ಮುರಿದು ಬಿಸಾಕಿದ. ಒಂದು ಮರವನ್ನು ಮತ್ತೊಂದು ಮರಕ್ಕೆ ಉಜ್ಜಿ ಬೆಂಕಿ ಬರುವಂತೆ ಮಾಡಿದ. ಮರದಿಂದ ಮರಕ್ಕೆ ಹಾರುತ್ತಾ ಆರ್ಭಟಿಸುತ್ತಾ ಅಸಾಧ್ಯವಾದ ಗಲಾಟೆ ಮಾಡಿದ. ನಿಶ್ಶಬ್ದವಾಗಿದ್ದ ಅಶೋಕವನ ಒಮ್ಮೆಲೆ ಕೋಲಾಹಲದಿಂದ ತುಂಬಿ ಹೋಯಿತು. ರಾಕ್ಷಸರು ನಿದ್ದೆಯಿಂದೆದ್ದರು, ಹೆದರಿಕೆಯಿಂದ ಕೂಗಿಕೊಂಡರು. ರಕ್ಷಣೆಗಾಗಿ ಅರಮನೆಗೆ ಓಡಿ ಹೋದರು. ರಾವಣನ ಬಳಿಗೆ ಹೋಗಿ, ಪ್ರಭು, ಅಶೋಕವನಕ್ಕೆ ದೊಡ್ಡ ಕಪಿಯೊಂದು ನುಗ್ಗಿದೆ. ಅದು ಬಹಳ ಹಾವಳಿ ಮಾಡುತ್ತಿದೆ. ಸೀತೆಯನ್ನು ಬಂಧಿಸಿಟ್ಟಿರುವ ಭಾಗವನ್ನು ಬಿಟ್ಟು ಇನ್ನೆಲ್ಲವನ್ನು ಮುರಿದು ಹಾಳು ಮಾಡಿಬಿಟ್ಟಿದೆ ಎಂದರು. ಇಲ್ಲಿ ನೆನಪಿರಲಿ, ಸೀತೆಗೆ ಈ ಎಲ್ಲ ಧ್ವಂಸ ಮಾಡುವ ಸಂದರ್ಭದಲ್ಲಿಯೂ ಸೀತೆಗೆ ಯಾವುದೇ ತೊಂದರೆಯಾಗದಂತೆ ಹನುಮಂತನು ನೋಡಿಕೊಳ್ಳುತ್ತಿದ್ದಾನೆ. ಅದೂ ಅಲ್ಲದೆ ಮಾನಸಿಕವಾಗಿ ಸೀತೆಯಲ್ಲಿ ಧೈರ್ಯವನ್ನು ತುಂಬಲು ಈಗಾಗಲೇ ಹಲವು ತಿಂಗಳು ರಾಕ್ಷಸನ ಸೆರೆವಾಸದಲ್ಲಿ ಆಕೆಯ ಜೀವನ ಕಳೆದು ಹೋಗಿದೆ. ಶ್ರೀರಾಮಚಂದ್ರನ ಪರಾಕ್ರಮ, ಲಕ್ಷ್ಮಣನ ಪರಾಕ್ರಮ ಆಕೆಗೆ ಪರಿಚಯವಿದ್ದತೆ. ಆದರೆ ಸಾಧಾರಣವಾದ ಕಪಿಯೊಂದು ಇಷ್ಟೆಲ್ಲ ದಾಂಧಲೆ ಮಾಡಿ ರಾಕ್ಷಸರನ್ನು ಮಣಿಸುವುದು ಸಾಧ್ಯವಾದರೆ, ಇಂತಹ ಕೋಟಿ ಕೋಟಿ ಸೈನಿಕರೊಂದಿಗೆ, ಕಪಿ ಸೈನ್ಯದೊಂದಿಗೆ ಶ್ರೀರಾಮಚಂದ್ರನು ಬಂದರೆ ತನ್ನನ್ನು ಬಿಡುಗಡೆಗೊಳಿಸುವುದು ಖಚಿತವೆಂದು ಆ ತಾಯಿಗೂ ಭರವಸೆ ಮೂಡಬೇಕಲ್ಲವೇ? ಆ ಕಾರಣದಿಂದಾಗಿಯೇ ಹನುಮಂತನು ಯೋಗ್ಯ ಕೆಲಸವನ್ನು ಮಾಡುತ್ತಿರುವನು. ಆದರೆ ತನ್ನ ಪ್ರೀತಿಪಾತ್ರವಾದ ಅಶೋಕವನದಲ್ಲಿ ಕಪಿಯೊಂದು ದಾಂಧಲೆ ಮಾಡುತ್ತಿರುವ ಸುದ್ದಿಯನ್ನು ಕೇಳಿ ರಾವಣನು ಕೋಪಗೊಂಡ. ದೊಡ್ಡದೊಂದು ಸೈನ್ಯವನ್ನು ಅಶೋಕವನದ ರಕ್ಷಣೆಗೆಂದು ಕಳುಹಿಸಿದ. ಆ ಸೈನ್ಯ ಹನುಮಂತನ ಮೇಲೆ ಎರಗಿತು. ಹನುಮಂತನು ಕೋಟೆಯ ಬೃಹದಾಕಾರದ ಹೆಬ್ಬಾಗಿಲ ಚಿಲಕವನ್ನು ಕಳಚಿಕೊಂಡ. ಅದನ್ನು ಗಿರ್ರೆಂದು ತಿರುಗಿಸುತ್ತಾ ಸೈನಿಕರ ಮೇಲೆ ಹಾರಿದ. ಸೈನಿಕರು ಗಾಬರಿಯಿಂದ ಚೆಲ್ಲಾಪಿಲ್ಲಿಯಾದರು. ಆ ಚಿಲಕವು ನೂರಾರು ಜನರ ಮುಖಕ್ಕೆ ಅಪ್ಪಳಿಸಿ ಅವರನ್ನು ಸಾಯಿಸಿತು. ರಾವಣನಿಗೆ ಸುದ್ದಿ ಹೋಯಿತು. ಅವನ ಕೋಪ ಇನ್ನಷ್ಟು ಹೆಚ್ಚಿತು. ಅವನು ತನ್ನ ಸೇನಾಪತಿ ಪ್ರಹಸ್ತನ ಮಗನಾದ ಜಂಬುಮಾಲಿಯನ್ನು ದೊಡ್ಡ ಸೇನೆಯೊಂದಿಗೆ ಹನುಮಂತನ ಮೇಲೆ ಯುದ್ಧಕ್ಕೆ ಕಳುಹಿಸಿದನು. ಹನುಮಂತನು ಅಲ್ಪ ಕಾಲದಲ್ಲೇ ಆ ಸೈನ್ಯವನ್ನು ಧ್ವಂಸಗೊಳಿಸಿಬಿಟ್ಟನು. ಅನಂತರ ಮಂತ್ರಿಯ ಮಗನೊಡನೆ ಬಂದ ಇನ್ನೊಂದು ಸೇನೆಗೂ ಅದೇ ಗತಿಯಾಯಿತು. ರಾವಣನು ತನ್ನ ಮಗ ಅಕ್ಷಕುಮಾರನನ್ನು ಕಳುಹಿಸಿದನು. ಅಕ್ಷಕುಮಾರನು ಶೌರ್ಯದಿಂದ ಕಾದಾಡಿದ. ಆದರೆ ಹನುಮಂತನ ಪರಾಕ್ರಮದ ಮುಂದೆ ಅವನ ಆಟ ನಡೆಯಲಿಲ್ಲ. ಅಕ್ಷಕುಮಾರ ಸತ್ತು ಬಿದ್ದ. ಮಗ ಸತ್ತ ವಿಷಯ ಕೇಳಿ ರಾವಣನಿಗೆ ಬಹಳ ದುಃಖವಾಯಿತು. ಅವನು ತನ್ನ ಇನ್ನೊಬ್ಬ ಅತ್ಯಂತ ಪರಾಕ್ರಮಿ ಪುತ್ರ ಇಂದ್ರಜಿತ್ತನನ್ನು ಯುದ್ಧಕ್ಕೆ ಕಳುಹಿಸಿದ.
ಇಂದ್ರಜಿತ್ತು ಮಹಾಶೂರ. ಇಂದ್ರನನ್ನೇ ಜಯಿಸಿದ್ದರಿಂದ ಅವನಿಗೆ ಇಂದ್ರಜಿತ್ತು ಎಂದು ಹೆಸರು ಬಂದಿತ್ತು. ಅವನು ಹುಟ್ಟಿದ ಕೂಡಲೇ ಮೇಘದಂತೆ ಧ್ವನಿ ಮಾಡಿದುದರಿಂದ ಅವನಿಗೆ ಮೇಘನಾದ ಎಂಬ ಹೆಸರು ಇತ್ತು. ಅವನು ಹನುಮಂತನೊಡನೆ ಯುದ್ಧ ಮಾಡುತ್ತಾ ಬ್ರಹ್ಮಾಸ್ತ್ರವನ್ನು ಪ್ರಯೋಗಿಸಿದ. ಆ ಮಹಾಸ್ತ್ರವು ಹನುಮಂತನನ್ನು ಬಂಧಿಸಿತು. ಅಥವಾ ಇನ್ನೊಂದು ರೀತಿಯಲ್ಲಿ ಹೇಳಿದರೆ, ಬ್ರಹ್ಮನ ಮೇಲೆ ಅಪಾರ ಗೌರವವಿದ್ದ ಹನುಮಂತನು ಆ ಅಸ್ತ್ರಕ್ಕೆ ಬ್ರಹ್ಮನಿಗೆ ಗೌರವ ಸಲ್ಲಿಸಿ ತಾನೇ ಬಂಧನಕ್ಕೆ ಒಳಗಾದ. ಹನುಮಂತನನ್ನು ಕರೆದುಕೊಂಡು ಇಂದ್ರಜಿತ್ತು ಅರಮನೆಗೆ ಹೋದ. ಅರಮನೆಯಲ್ಲಿ ರಾವಣನ ಒಡ್ಡೋಲಗ. ರಾವಣನು ಸಿಂಹಾಸನದ ಮೇಲೆ ಕುಳಿತಿದ್ದ. ಸಭೆ ಆಸ್ಥಾನಿಕರಿಂದ ತುಂಬಿತ್ತು. ಕಪಿಯೊಂದು ನಡೆಸುತ್ತಿರುವ ದಾಂಧಲೆಯಿಂದ ಅವರೆಲ್ಲ ದುಗುಡಗೊಂಡಿದ್ದರು. ರಾವಣನಿಗೆ 10 ತಲೆಗಳು 20 ಕೈಗಳು ಇದ್ದವು. ಅವನು ಭಯಂಕರವಾದ ದೇಹವನ್ನು ಹೊಂದಿದ್ದ. ರಾವಣನು ಕೋಪದಿಂದ ಹನುಮಂತನನ್ನು ಕುರಿತು, ಎಲೋ ಕಪಿಯೇ, ನೀನು ಯಾರು? ಇಲ್ಲಿಗೇಕೆ ಬಂದೆ? ಅಶೋಕವನವನ್ನು ಏಕೆ ಹಾಳು ಮಾಡಿದೆ ಎಂದು ಕೇಳಿದ. ಆಗ ಹನುಮಂತನು, ನಾನು ಶ್ರೀರಾಮಚಂದ್ರ ಪ್ರಭುವಿನ ದೂತ, ಸೀತಾದೇವಿಯನ್ನು ಹುಡುಕಿಕೊಂಡು ಇಲ್ಲಿಗೆ ಬಂದೆ. ನಿನ್ನ ಅಧರ್ಮ ಕಾರ್ಯವನ್ನು ನೋಡಲಾಗದೆ ಅಶೋಕವನವನ್ನು ಧ್ವಂಸಗೊಳಿಸಿದೆ. ರಾವಣಾಸುರ, ನೀನು ಘೋರವಾದ ತಪ್ಪು ಮಾಡಿರುವೆ, ಸ್ತ್ರೀಯನ್ನು ಅಪಹರಿಸಿರುವೆ. ಅದು ಮಹಾ ಪಾಪದ ಕೆಲಸ. ಶ್ರೀರಾಮಚಂದ್ರನ ಪರಾಕ್ರಮ ನಿನಗೆ ತಿಳಿಯದು. ಅವನು ಕೋಪಗೊಂಡರೆ ಇಡೀ ಲಂಕೆಯೇ ಸುಟ್ಟು ಬೂದಿಯಾಗುತ್ತದೆ. ಈಗಲೂ ನಾನು ಹೇಳುವ ಮಾತನ್ನು ಕೇಳು. ಸೀತಾದೇವಿಯನ್ನು ಶ್ರೀರಾಮಚಂದ್ರನಿಗೆ ಒಪ್ಪಿಸಿಬಿಡು. ನೀನು ಮಾಡಿದ ಕೆಲಸ ತಪ್ಪಾಯಿತೆಂದು ಕ್ಷಮೆ ಬೇಡು. ಆ ಮಹಾತ್ಮನು ನಿನ್ನನ್ನು ಕ್ಷಮಿಸುತ್ತಾನೆ. ನೀನು ನಿನ್ನ ಲಂಕೆಯು ಉಳಿದುಕೊಳ್ಳುತ್ತೀರಿ. ನೀನು ಧರ್ಮದಿಂದ ರಾಜ್ಯವಾಳು ಎಂದನು. ರಾವಣನು ಕೋಪದಿಂದ ಕಣ್ಣುಗಳನ್ನು ಕೆಂಪಗೆ ಮಾಡಿಕೊಂಡು, ಎಲವೋ ಕಪಿಯೇ, ನೀನು ನನಗೇ ಬುದ್ಧಿವಾದ ಹೇಳಲು ಬರುತ್ತೀಯಲ್ಲವೇ? ನಿನ್ನನ್ನು ಈಗಲೇ ಕೊಂದು ಬಿಡುತ್ತೇನೆ ಎಂದು ಗರ್ಜಿಸಿದನು. ರಾವಣನ ತಮ್ಮ ವಿಭೀಷಣ, ಅವನು ಕೂಡ ರಾವಣನಂತೆಯೇ ಕೈಕಸಿಯ ಮಗ. ಆದರೆ ತನ್ನ ಅಣ್ಣ ರಾವಣನಂತೆ ಅವನು ಅಧರ್ಮಿಯಾಗಿರಲಿಲ್ಲ. ಅವನು ಹಲವಾರು ವರ್ಷಗಳ ಕಾಲ ಗೋಕರ್ಣದಲ್ಲಿ ತಪಸ್ಸು ಮಾಡಿದ್ದ. ಯಾವಾಗಲೂ ಧರ್ಮದಲ್ಲೇ ಬುದ್ಧಿ ನೆಲೆಸಿರುವಂತೆ ಬ್ರಹ್ಮನಿಂದ ವರವನ್ನು ಪಡೆದಿದ್ದ. ರಾವಣನು ಸೀತೆಯನ್ನು ಅಪಹರಿಸಿಕೊಂಡು ಬಂದಿದ್ದುದು ಅವನಿಗೆ ದುಃಖ ಉಂಟು ಮಾಡಿತ್ತು. ಗೌರವದಿಂದ ಸೀತೆಯನ್ನು ಶ್ರೀರಾಮನಿಗೆ ಹಿಂದಿರುಗಿಸುವಂತೆ ಮೊದಲಿನಿಂದಲೂ ಅವನು ಒತ್ತಾಯಿಸುತ್ತಿದ್ದ. ಈಗ ರಾವಣನು ಹನುಮಂತನನ್ನು ಕೊಲ್ಲಲು ಯತ್ನಿಸಿದುದನ್ನು ಅವನು ತೀವ್ರವಾಗಿ ವಿರೋಧಿಸಿದನು.
ರಾವಣನು ಸ್ವಲ್ಪ ಯೋಚಿಸಿ, ಸರಿ, ನಾನು ಇವನನ್ನು ಕೊಲ್ಲುವುದಿಲ್ಲ, ಆದರೆ ಇವನು ಅಶೋಕವನವನ್ನು ಹಾಳುಗೆಡವಿದ ತಪ್ಪಿಗೆ ತಕ್ಕ ಶಾಸ್ತಿ ಮಾಡುತ್ತೇನೆ ಎಂದುಕೊಂಡು ಹನುಮಂತನ ಬಾಲಕ್ಕೆ ಬಟ್ಟೆ ಕಟ್ಟಿರಿ ಎಂದು ಆಜ್ಞಾಪಿಸಿದನು. ಇಲ್ಲಿ ವಿಭೀಷಣನು ಕೆಲವೊಂದು ಧರ್ಮ ಸೂಕ್ಷ್ಮಗಳನ್ನು ಹೇಳುತ್ತಾನೆ ಹಾಗೂ ರಾವಣನಿಗೆ ಪ್ರಿಯವಾದ ಮಾತುಗಳನ್ನು ಹೇಳುತ್ತಾನೆ. ಮೂಲ ರಾಮಾಯಣದಲ್ಲಿ ನೋಡಿದರೆ ಮೊದಲು ದೂತನಾದವನನ್ನು ಕೊಲ್ಲಬಾರದು ಎಂಬುದು ಶಾಸ್ತ್ರ ವಿಧಿಸಿದಂತಹ ಒಂದು ಎಚ್ಚರಿಕೆ. ಯಾವ ಕಾರಣಕ್ಕಾಗಿ ದೂತನನ್ನು ಕೊಲ್ಲಬಾರದು? ಇಲ್ಲಿ ರಾವಣನಿಗೆ ಪ್ರಿಯವಾಗುವಂತೆ ಹೇಳಬೇಕೆಂದರೆ ವಿಭೀಷಣನು ಹೀಗೆ ಹೇಳುತ್ತಾನೆ: ಈ ದೂತನಾದವನನ್ನು ಜೀವಂತವಾಗಿ ನೀನು ಹಿಂದಕ್ಕೆ ಕಳುಹಿಸಿದರೆ ಈ ದೂತನು ಹಿಂತಿರುಗಿ ಹೋಗಿ ತನ್ನ ಯಜಮಾನನಾದವನಿಗೆ ಇಲ್ಲಿಯ ಎಲ್ಲ ವಿಚಾರಗಳನ್ನು ತಿಳಿಸಿ ತಾನೇ ಸ್ವತಃ ತನ್ನ ಯಜಮಾನನಾದ ಶ್ರೀರಾಮಚಂದ್ರನನ್ನು ಆತನ ಸೇನೆಯೊಂದಿಗೆ ಇಲ್ಲಿಗೆ ಕರೆತರುತ್ತಾನೆ. ನೆನಪಿರಲಿ, ರಾಜನೀತಿಯ ಪ್ರಕಾರ ಬೇರೊಂದು ಜಾಗಕ್ಕೆ ನಮ್ಮ ಸೈನ್ಯವನ್ನು ತೆಗೆದುಕೊಂಡು ಹೋಗಿ ಯುದ್ಧ ಮಾಡುವುದಕ್ಕಿಂತಲೂ ಶತ್ರು ಸೈನ್ಯವೇ ಇಲ್ಲಿಗೆ ಬಂದರೆ ಆಗ ಅವರನ್ನು ಯುದ್ಧದಲ್ಲಿ ಸೋಲಿಸುವುದು ಸುಲಭ. ಸದಾ ಯುದ್ಧ ಪ್ರಿಯನಾಗಿ ಪರಾಕ್ರಮಿಯಾದಂತಹ ರಾವಣನಿಗೆ ಆ ವಿಭೀಷಣನ ಮಾತು ಆಗ ಹಿಡಿಸುತ್ತದೆ. ಆ ಕಾರಣದಿಂದಾಗಿ ಆತ ಹನುಮಂತನ ಬಾಲಕ್ಕೆ ಬೆಂಕಿ ಹಚ್ಚಿ ಆತನಿಗೆ ಶಿಕ್ಷೆಯನ್ನಷ್ಟೇ ವಿಧಿಸಲು ಆಜ್ಞಾಪಿಸುತ್ತಾನೆ. ರಾವಣನು ಹಾಗೆ ಹೇಳಿದ ಕೂಡಲೇ ಸೇವಕರು ಹನುಮಂತನ ಬಾಲಕ್ಕೆ ಬಟ್ಟೆ ಕಟ್ಟಲು ಪ್ರಾರಂಭಿಸಿದರು. ಆದರೆ ಆಶ್ಚರ್ಯ, ಬಟ್ಟೆ ಕಟ್ಟುತ್ತಾ ಕಟ್ಟುತ್ತಾ ಹನುಮಂತನ ಬಾಲ ಬೆಳೆಯತೊಡಗಿತು. ಎಷ್ಟು ಬಟ್ಟೆ ತಂದರೂ ಸಾಲಲಿಲ್ಲ. ಇಡೀ ಲಂಕಾನಗರದಲ್ಲಿದ್ದ ಎಲ್ಲ ಮನೆಗಳಿಂದಲೂ ಬಟ್ಟೆಗಳನ್ನು ತಂದರು. ಆದರೂ ಸಾಕಾಗಲೇ ಇಲ್ಲ. ರಾವಣನು ಅವನ ಬಾಲಕ್ಕೆ ಬೆಂಕಿ ಹಚ್ಚಿರಿ ಎಂದನು. ಹನುಮಂತನ ಬಾಲಕ್ಕೆ ರಾಕ್ಷಸರು ಬೆಂಕಿ ಹಚ್ಚಿದರು. ಹನುಮಂತನು ಕೂಡಲೇ ಅಲ್ಲಿಂದ ನೆಗೆದ. ಇಡೀ ಲಂಕಾ ಪಟ್ಟಣದಲ್ಲೆಲ್ಲ ಹಾರಾಡಿದ. ಬೆಂಕಿಯಿಂದ ಊರಿನ ಎಲ್ಲ ಭಾಗಗಳನ್ನು ಸುಟ್ಟು ಬಿಟ್ಟ. ರಾವಣನು ಅವನ ಮಂತ್ರಿಗಳು ಆಸ್ಥಾನಿಕರು ಏನಾಯಿತೆಂದು ತಿಳಿಯುವ ಮೊದಲೇ ಲಂಕಾ ನಗರ ಬೆಂಕಿಯಿಂದ ಧಗ ಧಗನೆ ಉರಿಯಲಾರಂಭಿಸಿತು. ಇಷ್ಟೆಲ್ಲ ಉರಿ ಹಚ್ಚುತ್ತಿದ್ದರೂ ಕೂಡ ಹನುಮಂತನಿಗೆ ತನ್ನ ಬಾಲಕ್ಕೆ ಹಚ್ಚಿದ ಬೆಂಕಿಯಿಂದ ಆತನಿಗೇನೂ ಆಗಲಿಲ್ಲವೇ? ಒಂದೆಡೆ ರಾಮಾಯಣದಲ್ಲಿ ಹೇಳುವಂತೆ ಸೀತಾದೇವಿಗೆ ಈ ವಿಚಾರವು ತಿಳಿದು ಆಕೆ ಅಗ್ನಿದೇವನನ್ನು ಪ್ರಾರ್ಥಿಸುತ್ತಾಳೆ ಎಂದು ಹೇಳುತ್ತಾರೆ. ಇನ್ನೊಂದೆಡೆ ಸ್ವತಃ ಹನುಮಂತನು ವಾಯುಪುತ್ರ, ವಾಯುವಿನ ಅಂಶದಿಂದ ಹುಟ್ಟಿದವನು. ವಾಯುವು ಅಗ್ನಿಯ ಆಪ್ತ ಸ್ನೇಹಿತ. ವಾಯುವಿಲ್ಲದೆ ಗಾಳಿ ಬೀಸದೆ ಅಗ್ನಿ ಹರಡುವುದಿಲ್ಲ. ಅಗ್ನಿಯ ಸಹಾಯದಿಂದಲೇ, ಅಂದರೆ ಪ್ರದೇಶಗಳು ಬಿಸಿಯಾಗುವುದರಿಂದಲೇ ಗಾಳಿಯ ಸಂಚಾರವಾಗುತ್ತದೆ. ಈ ಕಾರಣದಿಂದಾಗಿ ಅಗ್ನಿ ಮತ್ತು ವಾಯುದೇವ ಇಬ್ಬರು ಆಪ್ತ ಸ್ನೇಹಿತರು. ಆ ಕಾರಣದಿಂದ ಅಗ್ನಿದೇವನು ಹನುಮಂತನ ಬಾಲವನ್ನು ಸುಡುವುದಾದರೂ ಹೇಗೆ ಸಾಧ್ಯ? ಆ ಸಮಯದಲ್ಲಿ ವಾಯುವೂ ಕೂಡ ಹಿಮಾಲಯದ ಶೀತಲ ಗಾಳಿಯನ್ನು ಹರಿಸಿ ಹನುಮಂತನ ಬಾಲಕ್ಕೆ ಉರಿಯಾಗದಂತೆ ನೋಡಿಕೊಂಡಿರುತ್ತಾನೆ. ಆದರೆ ಲಂಕೆಗೆ ಬೆಂಕಿಯು ಹರಡಿ ಎಲ್ಲೆಡೆ ಧಗ ಧಗನೆ ಅದು ಉರಿಯಲಾರಂಭಿಸುತ್ತದೆ. ಬೆಂಕಿ ಹಬ್ಬುತ್ತಿದ್ದ ಹಾಗೆ ಲಂಕೆಯಲ್ಲಿ ದಟ್ಟವಾದ ಹೊಗೆ ಮುತ್ತಿ ಕತ್ತಲಾಯಿತು. ಹೆಂಗಸರು ಮಕ್ಕಳು ಉಸಿರು ಕಟ್ಟಿ ಗಟ್ಟಿಯಾಗಿ ಅಳಲಾರಂಭಿಸಿದರು. ನೆನಪಿರಲಿ, ಹಿಂದೊಮ್ಮೆ ರಾವಣನು ಸೀತೆಯನ್ನು ಅಪಹರಿಸಿಕೊಂಡು ಬಂದಾಗ ರಾಮ್ ಲಂಕಾ ನಗರದ ಸಂಪೂರ್ಣ ನಾಶವು ಖಂಡಿತ ಎಂದು ಸೀತಾದೇವಿಯು ಹೇಳಿದ್ದಳು. ಅದರ ಆರಂಭದ ಅಧ್ಯಾಯವಷ್ಟೇ. ಅನೇಕರು ಮನೆಗಳೊಡನೆ ತಾವೂ ಸುಟ್ಟು ಹೋದರು. ಎಲ್ಲಿ ನೋಡಿದರೂ ಬೊಬ್ಬೆ, ಹಾಹಾಕಾರ. ಇಡೀ ಲಂಕಾ ನಗರವೇ ಬೆಂಕಿಯಿಂದ ಧಗ ಧಗನೆ ಉರಿಯುತ್ತಿದ್ದಾಗ ಹೊಗೆ ಆಕಾಶದವರೆಗೂ ಹಬ್ಬಿತ್ತು. ಅಗ್ನಿಯು ತನ್ನ ಕೆನ್ನಾಲಿಗೆಗಳನ್ನು 10 ದಿಕ್ಕುಗಳಿಗೂ ಚಾಚಿ ಉರಿಯಲಾರಂಭಿಸಿತು. ಎತ್ತ ನೋಡಿದರೂ ಉರಿ, ಎಲ್ಲಿ ನೋಡಿದರೂ ಹೊಗೆ. ಜನ ತಳಮಳಗೊಂಡರು, ಚೀರಿದರು, ದಿಕ್ಕಾಪಾಲಾಗಿ ಓಡಿದರು. ಅಗ್ನಿಯ ಸೆಳೆತಕ್ಕೆ ಸಿಕ್ಕಿ ಬೂದಿಯಾದರು. ಬಂಡೆ, ಮರ, ಮನೆ ಯಾವುದನ್ನು ಬಿಡದೆ ಅಗ್ನಿ ಎಲ್ಲವನ್ನೂ ಆವರಿಸಿತು. ಈ ಹಂತದಲ್ಲಿ ಕೆಲವರಿಗೆ ಅನಿಸಬಹುದು, ತಪ್ಪು ಮಾಡಿದವನು ರಾವಣ, ಆದರೆ ಆ ಲಂಕಾನಗರದ ನಿವಾಸಿಗಳಿಗೇಕೆ ಶಿಕ್ಷೆ ಎಂದು. ನೆನಪಿರಲಿ, ಅದೇ ಲಂಕಾನಗರದ ನಿವಾಸಿಗಳು ರಾವಣನನ್ನು ತಮ್ಮ ಒಡೆಯ, ತಮ್ಮ ರಾಜನೆಂದು ಒಪ್ಪಿಕೊಂಡಿದ್ದರಲ್ಲವೇ? ಇಂದಿಗೂ ಸಹ ನಮ್ಮ ದೇಶದಲ್ಲಿ ನಾವು ಪ್ರಜಾಪ್ರಭುತ್ವವನ್ನು ಅಪ್ಪಿಕೊಂಡಿದ್ದೇವೆ. ಪ್ರಜಾಪ್ರಭುತ್ವದಲ್ಲಿ ರಾಜರ ಆಡಳಿತ ಇಲ್ಲದಿರಬಹುದು, ಆದರೆ ಪ್ರಜೆಗಳು ಯಾರನ್ನು ಆರಿಸಿ ತಮ್ಮ ನಾಯಕನೆಂದು ಆ ಪದವಿಯಲ್ಲಿ ಕೂರಿಸುತ್ತಾರೋ, ಆ ಕುರ್ಚಿಯಲ್ಲಿ ಕೂರಿಸುತ್ತಾರೋ, ಆತನಿಗೆ ರಾಜನಿಗಿರುವಂತೆಯೇ ಅಧಿಕಾರವಿರುತ್ತದೆ. ಆತ ಯೋಗ್ಯನಾಗಿದ್ದರೆ ಪ್ರಜೆಗಳು ನೆಮ್ಮದಿಯಾಗಿರುತ್ತಾರೆ. ಆತ ಅಯೋಗ್ಯನಾದರೆ, ಇಂದು ನಮ್ಮ ಸುತ್ತಮುತ್ತಲಿನ ರಾಷ್ಟ್ರಗಳನ್ನೇ ನೋಡಿ, ಪಾಕಿಸ್ತಾನದ ಜನ ಏನು ತಪ್ಪು ಮಾಡಿದ್ದರು? ನೇಪಾಳದ ಜನರ ತಪ್ಪೇನಿತ್ತು? ಬಾಂಗ್ಲಾದೇಶವೇ ಇರಲಿ ಅಥವಾ ಮಯಾನ್ಮಾರ್ ದೇಶವೇ ಇರಲಿ ಅಥವಾ ದಕ್ಷಿಣದ ಶ್ರೀಲಂಕಾ ದೇಶವೇ ಇರಲಿ, ಅಲ್ಲಿನ ಜನರ ತಪ್ಪೇನಿದೆ? ಆದರೆ ಅಲ್ಲಿ ಅವರು ತಮಗೆ ಯೋಗ್ಯರಾದಂತಹ ನಾಯಕರನ್ನು ಆರಿಸಿಕೊಳ್ಳದ ಕಾರಣ ಇಂದು ಆ ಎಲ್ಲ ದೇಶಗಳು ಆರ್ಥಿಕವಾಗಿ ತಳಮಳಗೊಳ್ಳುತ್ತಿವೆ. ಇನ್ನು ಮಧ್ಯಪ್ರಾಚ್ಯದತ್ತ ಹೋದರೆ ಅಥವಾ ಪೂರ್ವ ಯುರೋಪಿನ ಕಡೆಗೆ ಹೋದರೆ ಅಲ್ಲಿ ನಡೆಯುತ್ತಿರುವ ಯುದ್ಧಗಳಿಂದ ಅದೆಷ್ಟು ಜನ ಸಾಯುತ್ತಿಲ್ಲ. ಅಲ್ಲಿನ ಜನರ ತಪ್ಪೇನಿದೆ? ಆದರೆ ಅವರು ಆರಿಸಿಕೊಂಡ ನಾಯಕರು ಅಯೋಗ್ಯರಾಗಿದ್ದರೆ, ಯುದ್ಧಕ್ಕಾಗಿ ಹಾತೊರೆಯುವಂತಹವರಾಗಿದ್ದರೆ, ಆಗ ಅಲ್ಲಿನ ಎಲ್ಲ ಜನರು ಅದರ ಬೆಲೆ ತೆರಬೇಕಾಗುತ್ತದೆ. ನೆನಪಿರಲಿ, ಅತಿ ಶೀಘ್ರದಲ್ಲಿ ನಮ್ಮ ದೇಶದಲ್ಲಿಯೂ ಚುನಾವಣೆ ಬರುತ್ತದೆ. ಪ್ರತಿ 5 ವರ್ಷಕ್ಕೊಮ್ಮೆ ಚುನಾವಣೆ ಬರುವುದರಿಂದ ನಮಗೆ ನಾಯಕನನ್ನು ಆರಿಸಿಕೊಳ್ಳುವ ಅವಕಾಶವಿರುತ್ತದೆ.
ಯೋಗ್ಯನಾಗಿ ಶ್ರೀರಾಮಚಂದ್ರನಂತಹ ನಾಯಕನನ್ನು ಆರಿಸಿಕೊಂಡರೆ ಆ ರಾಮರಾಜ್ಯವು ಉಂಟಾಗಿ ಅಯೋಧ್ಯೆಯ ಪ್ರಜೆಗಳಂತೆ ಸುಭಿಕ್ಷದಲ್ಲಿ ಕಾಲ ಕಳೆಯಬಹುದು. ಆದರೆ ರಾವಣನಂತಹ ವ್ಯಕ್ತಿಯನ್ನು ತಮ್ಮ ನಾಯಕನನ್ನಾಗಿ ಆರಿಸಿಕೊಂಡರೆ ಲಂಕಾ ನಗರದ ನಿವಾಸಿಗಳಂತೆ ನಾವು ಸುಟ್ಟು ಬೂದಿಯಾಗಬೇಕಾಗುತ್ತದೆ. ನನ್ನ ಒಂದು ಮತದಿಂದ ಏನಾಯಿತು ಏನಾದೀತು ಎಂದು ಉಪೇಕ್ಷೆ ಬೇಡ. ಎಳೆಯ ವಯಸ್ಸಿನವರಿಂದ ಹಿಡಿದು ಯಾರಿಗೆಲ್ಲ ಮತ ಹಾಕುವ ಹಕ್ಕನ್ನು ರಾಷ್ಟ್ರ ಕೊಟ್ಟಿದೆಯೋ ಅವರೆಲ್ಲರೂ ಜವಾಬ್ದಾರಿಯಿಂದ ತಮ್ಮ ಕರ್ತವ್ಯವನ್ನು ನಿರ್ವಹಿಸಿ ಯೋಗ್ಯ ವ್ಯಕ್ತಿಯನ್ನು ಮುಖ್ಯ ಸ್ಥಾನದಲ್ಲಿ ಕೂರಿಸಿದರೆ ಮಾತ್ರವೇ ಅಲ್ಲವೇ ನಮ್ಮ ಜೀವನವು ಸುಭಿಕ್ಷವಾಗಿರಲು ಸಾಧ್ಯ. ರಾಮಾಯಣವು ಎಂದೋ ನಡೆದು ಹೋದ ಘಟನೆಗಳನ್ನು ಆಧರಿಸಿದ ಕಥೆಯಿರಬಹುದು. ಆದರೆ ಆ ಕಥೆಯಲ್ಲಿ ಹೇಳುವ ವಿಚಾರಗಳು, ಕಥೆಯಲ್ಲಿ ಬರುವ ಪಾತ್ರಗಳು, ತಿಳಿದುಕೊಳ್ಳುವ ಜ್ಞಾನ ಇಂದಿಗೂ ಕೂಡ ಅದು ಅಕ್ಷರಶಃ ನಮಗೂ ಅನ್ವಯಿಸುತ್ತದೆ. ಅದನ್ನು ನಮಗೆ ಅನ್ವಯಿಸಿಕೊಂಡು ನೋಡುವಂತಹ ಜ್ಞಾನ, ಆ ದೃಷ್ಟಿ ನಮ್ಮಲ್ಲಿ ಇರಬೇಕು. ಹನುಮಂತನು ಸಮುದ್ರ ತೀರಕ್ಕೆ ಹೋಗಿ ತನ್ನ ಬಾಲವನ್ನು ಚಿಕ್ಕದು ಮಾಡಿಕೊಂಡನು. ಇದ್ದಕ್ಕಿದ್ದಂತೆ ಅವನಿಗೆ ಅಶೋಕವನದ ನೆನಪಾಯಿತು. ಕೆಲವೊಮ್ಮೆ ಕಾರ್ಯವನ್ನು ಮಾಡುವ ಉತ್ಸಾಹದ ಭರದಲ್ಲಿ ಏನು ಮಾಡುತ್ತಿದ್ದೇವೆ ಎಂಬುದೇ ಅರಿವಾಗುವುದಿಲ್ಲ. ಇಲ್ಲಿ ಹನುಮಂತನಿಗೂ ಹಾಗೆಯೇ ಆಗುತ್ತದೆ. ಅಯ್ಯೋ, ಈ ಲಂಕಾದಹನದಲ್ಲಿ ಅಶೋಕವನವು ಸುಟ್ಟು ಹೋಯಿತೆ, ಹಾಗಿದ್ದರೆ ಸೀತೆಯ ಗತಿಯೇನು ಎಂದು ಚಿಂತಿಸಿದ. ತನ್ನ ಕೃತ್ಯದಿಂದ ಹನುಮಂತನಿಗೆ ಬಹಳ ದುಃಖವಾಯಿತು. ಇರಲಿ, ಅಶೋಕವನಕ್ಕೆ ಹೋಗಿ ನೋಡಿಕೊಂಡು ಬರೋಣ ಎಂದುಕೊಂಡನು. ಅಷ್ಟು ಹೊತ್ತಿಗೆ ಆಕಾಶದಲ್ಲಿ ಸಂಚರಿಸುತ್ತಿದ್ದ ಸಿದ್ಧ ಚಾರಣರು, ಆಹಾ, ಹನುಮಂತ ಅದೆಷ್ಟು ಕುಶಲಗಾರ, ಇಡೀ ಲಂಕೆಗೆ ಬೆಂಕಿ ಹಚ್ಚಿದರು ಅಶೋಕವನಕ್ಕೆ ಜ್ವಾಲೆ ಹಬ್ಬಲಿಲ್ಲವಲ್ಲ, ಸೀತಾದೇವಿಗೆ ಸ್ವಲ್ಪವೂ ತೊಂದರೆಯಾಗಿಲ್ಲವಲ್ಲ ಎಂದು ಮಾತನಾಡಿಕೊಳ್ಳುತ್ತಿದ್ದುದು ಕೇಳಿಸಿತು. ಅದನ್ನು ಕೇಳಿ ಹನುಮಂತನಿಗೆ ಆನಂದವಾಯಿತು. ಅನಂತರ ಹನುಮಂತನು ಅಶೋಕವನಕ್ಕೆ ಮತ್ತೆ ಬಂದ. ಸೀತಾದೇವಿಯನ್ನು ಇನ್ನೊಮ್ಮೆ ಕಂಡು ರಾವಣನ ಆಸ್ಥಾನದಲ್ಲಿ ನಡೆದ ಸಂಗತಿ ಎಲ್ಲವನ್ನೂ ತಿಳಿಸಿದ. ಲಂಕಾ ದಹನವನ್ನು ಹೇಳಿದ. ಸೀತಾದೇವಿಯ ಅಪ್ಪಣೆಯನ್ನು ಪಡೆದು ಸಮುದ್ರ ತೀರಕ್ಕೆ ಹೋದ. ತನ್ನ ದೇಹವನ್ನು ಬೃಹದಾಕಾರವಾಗಿ ಬೆಳೆಸಿ ಸಮುದ್ರವನ್ನು ಲಂಘಿಸಿದ. ಉತ್ತರ ತೀರಕ್ಕೆ ಬಂದು ಸೇರಿದ. ತನಗಾಗಿ ತವಕದಿಂದ ಕಾಯುತ್ತಿದ್ದ ಜಾಂಬವಂತ ಮೊದಲಾದವರನ್ನು ಕೂಡಿಕೊಂಡ. ವಾನರ ನಾಯಕರು ಹನುಮಂತನನ್ನು ನೋಡಿ ಹಿಗ್ಗಿ ಹೋದರು. ಆನಂದದಿಂದ ಕುಣಿದು ಕುಪ್ಪಳಿಸಿದರು. ಅವರೆಲ್ಲ ಹನುಮಂತನನ್ನು ಮುತ್ತಿಕೊಂಡು ಬಿಟ್ಟರು. ಅನಂತರ, ಹೇ ವಾನರೋತ್ತಮ, ಲಂಕಾದೇಶಕ್ಕೆ ಹೋಗಿದ್ದೆಯಾ? ಸೀತಾದೇವಿಯನ್ನು ಕಂಡೆಯಾ? ಅವಳನ್ನು ಇಲ್ಲಿಗೇಕೆ ಕರೆದುಕೊಂಡು ಬರಲಿಲ್ಲ? ನಿನ್ನ ಅನುಭವವನ್ನು ನಮಗೆ ಹೇಳು ಎಂದು ಒಕ್ಕೊರಲಿನಿಂದ ಕೇಳಿದರು.
ಹನುಮಂತನಿಗೂ ತನ್ನ ಗೆಳೆಯರನ್ನು ಕಂಡು ಬಹಳ ಆನಂದವಾಗಿತ್ತು. ಅವನಿಗೂ ತನ್ನ ಅನುಭವವನ್ನು ಹೇಳಿಕೊಳ್ಳಬೇಕೆಂಬ ತವಕ. ಅವನು ಮಾಡಿದ ಸಮುದ್ರೋಲ್ಲಂಘನ, ಲಂಕಾ ದೇವತೆಯ ದರ್ಶನ, ರಾವಣನ ಅರಮನೆ, ಪುಷ್ಪಕ ವಿಮಾನ, ಅಶೋಕವನ, ಸೀತಾದರ್ಶನ, ಲಂಕಾದಹನ ಎಲ್ಲವನ್ನೂ ವಿವರವಾಗಿ ಹೇಳಿದನು. ಎಲ್ಲರೂ ಹನುಮಂತನ ಪರಾಕ್ರಮಪೂರಿತ ಅನುಭವವನ್ನು ಕೇಳಿದರು. ಅವರಿಗೆಲ್ಲ ಬಹಳ ಸಂತೋಷವಾಯಿತು. ನಮ್ಮ ಗೆಳೆಯ ಇಂತಹ ಅದ್ಭುತ ಕೆಲಸ ಮಾಡಿದನಲ್ಲ ಎಂದು ಆನಂದದಿಂದ ಉಬ್ಬಿ ಹೋದರು. ಎಲ್ಲರೂ ಕಿಷ್ಕಿಂಧೆಗೆ ಹೊರಟರು. ಒಂದು ಗುಂಪಿನಲ್ಲಿ ಯಾರೇ ಸಾಧನೆ ಮಾಡಲಿ, ಆ ಸಾಧನೆಯ ಶ್ರೇಯಸ್ಸು ಇಡೀ ಗುಂಪಿಗೂ ಸೇರುತ್ತದೆ. ಇಲ್ಲಿ ಹನುಮಂತನು ಸಮುದ್ರವನ್ನು ಲಂಘಿಸಿ ಸೀತಾದೇವಿಯನ್ನು ಕಂಡು ಬಂದಿರಬಹುದು. ಆದರೆ ಅವರೆಲ್ಲರೂ ಸುಗ್ರೀವನ ಬಳಿಗೆ ಹಿಂದಿರುಗಿದಾಗ ಸುಗ್ರೀವನು ಎಲ್ಲರನ್ನೂ ಸಮಾನವಾಗಿ ಆದರಿಸಿ ದಕ್ಷಿಣಕ್ಕೆ ಹೋದ ಸೇನೆ ಈ ವಿಜಯವನ್ನು ಸಾಧಿಸಿತು ಎಂದು ಹೇಳುತ್ತಾನೆ. ಶ್ರೀರಾಮಚಂದ್ರನಿಗೂ ಕೂಡ ಅದರಿಂದ ಆನಂದವಾಗುತ್ತದೆ. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.